Booker ಪ್ರಶಸ್ತಿ ಬಂದಾಗ ನಮ್ಮ ಅವರು ಬ ಬರೆದ ಲೇಖಕಿಗೆ ಎಷ್ಟು ಮಹತ್ವನೋ ಟ್ರಾನ್ಸ್ಲೇಟ್ ಮಾಡಿದ ಲೇಖಕಿಯೂ ಅಷ್ಟೇ ಮಹತ್ವ. ಅವ್ರು translation ಸರಿಯಾಗಿ ಮಾಡದೆ ಹೋದರೆ ಬುಕರ್ ಪ್ರೈಸೇ ಬರ್ತಾ ಇರಲಿಲ್ಲ Deepa Bhasthi ಅವ್ರದ್ದು. ವೇದಿಕೆ ಮೇಲಿರುವ ಹಾಗೂ ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತಹ ಎಲ್ಲ ಆತ್ಮೀಯರೇ, ಈಗ ತಾನೇ ಇದು ಒಬ್ಬ ಜನಪದ ಕಲಾವಿದೆಯಾದ ಲಕ್ಷ್ಮೀ ಲಕ್ಷ್ಮೀ ದೇವಮ್ಮ ಎಸ್ ಜಿ ಅವರ ಆತ್ಮಕಥೆಯನ್ನು ಬಿಡುಗಡೆ ಮಾಡಿದ್ದೇನೆ. ಅದು ತುಂಬ ಸಂತೋಷದಿಂದ ಮಾಡ್ತಾ ಇದ್ದೇನೆ. ಒಬ್ಬ ಜನಪದ ಕಲಾವಿದೆ, ಗ್ರಾಮೀಣ ಹಿನ್ನೆಲೆಯಲ್ಲಿ ಇರುವಂತಹ, ಗ್ರಾಮೀಣ ಪ್ರದೇಶದಿಂದ ಬಂದಂತಹ ಒಬ್ಬ ಈ ಜನಪದ ಕಲಾವಿದೆ ಅವರ ಜೀವನ ಮತ್ತು ಸಾಧನೆಯ ಕುರಿತು ಒಂದು ಪುಸ್ತಕ ಬರ್ತಾ ಇರುವಂಥದ್ದೇನೇ ತುಂಬ ಹೆಚ್ಚಿನ ವಿಷಯ ಅದು. ಯಾಕೆಂದರೆ ಆ ಪುಸ್ತಕ ಓದಿದಾಗ ಗೊತ್ತಾಗತ್ತೆ, ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಂತಹ ಮಹಿಳೆ ತನ್ನ ಒಂದು ಪ್ರತಿಭೆಯಿಂದ ಎಷ್ಟು ಎತ್ತರಕ್ಕೆ ಏರಿದರು, ಹೇಗೆ ಸಾಧ್ಯ ಆಯಿತು ಅಂತನ್ನುವಂಥ ವಿಷಯ. ಅವರು ತಮ್ಮ ಹಾಡುಗಾರಿಕೆಯ ಮೂಲಕನೇ ಜನಪದ ಕಲಾವಿದೆಯಾಗೇನೇ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಥರದಲ್ಲೂ ಗುರುತಿಸಲ್ಪಟ್ಟಿದ್ದಾರೆ. ಅವಾರ್ಡ್ಸ್ ಸಿಕ್ಕಿದೆ ಅವ್ರಿಗೆ, ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ರಾಷ್ಟ್ರ ಮಟ್ಟದಲ್ಲೂ ಅವ್ರನ್ನ ಗುರುತಿಸಿದ್ದಾರೆ. ನಿಜಕ್ಕೂ ಕೂಡ ಇದು ಆ ಪುಸ್ತಕವನ್ನು ಓದಿದಾಗ ನಿಮಗೆ ಎಂತಹ ಒಂದು ಒಳ್ಳೆಯ ಅದ್ಭುತವಾದ ಸಾಧನೆ ಇದು ಒಬ್ಬ ಮಹಿಳೆಯದು ಅಂತ ಅನಿಸತ್ತೆ. ಒಂದು ಬಹುಶಃ ಇಂತಹ ಗ್ರಾಮೀಣ ಪ್ರದೇಶದ ಮಹಿಳೆಯರು ಬೇಕಾದಷ್ಟು ಜನ ಪ್ರತಿಭೆ ಇರುವಂಥವ್ರು ಇದ್ದಾರೆ. ಆದರೆ ಅವ್ರ ಹೆಸರನ್ನು ಮಾಡಿರ್ತಾರೆ, ಆದರೆ ಅವರು ಬಹಳಷ್ಟು ಜನಕ್ಕೆ ಗೊತ್ತಿರೋದೇ ಇಲ್ಲ, ಹಾಗೆ ಉಳಿದು ಬಿಡ್ತಾರೆ. ಅಂಥವರ ವಿಷಯ ಒಂದು ಬರಹದ ರೂಪದಲ್ಲಿ ಬಂದಾಗಲೇನೆ ಅದು ಎಲ್ಲರಿಗೂ ತಿಳಿಯುತ್ತೆ. ಅದರಲ್ಲೂ ನಮ್ಮಂತಹ ಪಟ್ಟಣದವರಿಗೆ ತಿಳಿಯಬೇಕಾದ್ರೆ ಬಹುಶಃ ಇವರು ಎಲ್ಲ ಸುತ್ತಮುತ್ತಲ ಎಲ್ಲ ಕಡೆಗೂ ಇವರು ಪ್ರಸಿದ್ಧರು, ಆದರೆ ನಮಗೆ ಬಹಳಷ್ಟು ಜನರಿಗೆ, ನಗರವಾಸಿಗಳಿಗೆ ಪರಿಚಯನೇ ಇರುವುದಿಲ್ಲ. ಹಾಗಾಗಿ ಇಂಥವರ ಜೀವನ ಚರಿತ್ರೆ ಬರಹದಲ್ಲಿ ಬರೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ಇವರುಗಳು ಸಹ ಇವರಿಂದನೇ ಬಹುಶಃ ನಮ್ಮ ಒಂದು ಸಂಸ್ಕೃತಿ ಉಳಿಯುವಂಥದ್ದು, ಮತ್ತು ಇವ್ರುಗಳೇನೇ ಹೆಚ್ಚಿನದಾಗಿ ನಮ್ಮ ಮಹಿಳಾ ಚರಿತ್ರೆಯ ಭಾಗ ಆಗುವಂಥವ್ರು ಇವರು. ಆದರೆ ನಾವು ಅಂಥವ್ರನ್ನೇ ಬಿಟ್ಟುಬಿಡ್ತೀವಿ. ಮಹಿಳಾ ಚರಿತ್ರೆಯ ಭಾಗ ಆಗುವಂಥವ್ರು, ಮಹಿಳಾ ಸಾಹಿತ್ಯದ ಭಾಗ ಆಗುವಂಥವ್ರು ಇವರೆಲ್ಲ. ಆದರೆ ಅವರನ್ನೇ ನಾವು ಬಿಟ್ಟುಬಿಡ್ತೀವಿ. ಇಂಥವರು ಬಹಳಷ್ಟು ಜನ ಬಹುಶಃ ಗಮನಕ್ಕೆ ಬಾರ್ದನೇ ಹೋಗಿರೋವಂಥವ್ರು ಸಾಕಷ್ಟು ಜನ ಇರಬೇಕು ಅದು. ಆದರೆ ಅದನ್ನು ಹಾಗೆ ಹೋಗೋಕ್ಕೆ ಬಿಡದೇನೇ ಅದನ್ನು ಬರಹದ ರೂಪದಲ್ಲಿ ನಮ್ಮ ಪ್ರೊಫೆಸರ್ R Sunandamma ಅವರು ಬಹಳ ಶ್ರಮವಹಿಸಿ ಈ ಪುಸ್ತಕವನ್ನು ಕೊಟ್ಟಿದ್ದಾರೆ. ನನಗನ್ಸೋದು ಈ ಆತ್ಮಚರಿತ್ರೆ ನಮ್ಮ ಲಕ್ಷ್ಮೀದೇವಮ್ಮನಂಥವ್ರಿಗೆ ಬರೆಯೋದಕ್ಕಾಗೋದೇ ಇಲ್ಲ. ತಾವೇ ತಮ್ಮ ಆತ್ಮಚರಿತ್ರೆಯನ್ನು ಬರ್ಕೊಳ್ತಾ ಹೋಗೋದು ಎಲ್ಲರಿಗೂ ಆಗೋದಿಲ್ಲ. ಯಾಕೆಂತಂದರೆ ಎಷ್ಟೋ ಇವರಂಥವರು ಲಕ್ಷ್ಮೀದೇವಮ್ಮನಂಥವ್ರಿಗೆ ಓದು ಬರಹನೂ ಬಂದಿರೋ ಬರೋದಿಲ್ಲ, ಅದು ಬಂದರೂ ಸಹ ಬರವಣಿಗೆ ಕಲೆ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಯಾರಾದರೂ ಜೀವನ ಚರಿತ್ರೆ ಬರೆಯೋರು ಬೇಕಾಗ್ತಾರೆ. ಆದರೆ ಜೀವನ ಚರಿತ್ರೆ ಬರೆಯುವಂಥವ್ರು ಎಲ್ಲರಿಗೂ ಆ ಅದೃಷ್ಟ ಸಿಗೋದಿಲ್ಲ. ಯಾರೋ ಕೆಲವರಿಗೆ, ತುಂಬ ಪ್ರಸಿದ್ಧರಾದವರಿಗೆ ಜೀವನ ಚರಿತ್ರೆಯನ್ನು ಬರ್ಕೊಡ್ತಾರೆ ಬೇರೆಯವರು, ಅವರು ಬರ್ಕೊಡ್ತಾರೆ, ಅವರೇ ಎಲ್ಲ ಸಂಗ್ರಹ ಮಾಡಿ ಬರ್ಕೊಡ್ತಾರೆ. ಆದರೆ ಇವತ್ತು ಒಂದು ಪ್ರಚಲಿತವಾಗಿರುವಂಥದ್ದೊಂದು ವಿಧಾನ ಅಂದರೆ ಅದನ್ನು ಅವರ ಬಾಯಿಂದನೇ ಹೇಳಿಸಿ, ಅವರ ಜೀವನದ ಆಗು ಹೋಗುಗಳನ್ನೆಲ್ಲ ಅವರ ಬಾಯಿಂದನೇ ಹೇಳಿಸಿ, ಅದನ್ನೆಲ್ಲ ಸಂಗ್ರಹಿಸ್ಕೊಂಡು, ಅವರ ಬಗ್ಗೆ ವಿಷಯವನ್ನೆಲ್ಲ ಸಂಗ್ರಹಿಸ್ಕೊಂಡು ನಂತರ ಅದಕ್ಕೊಂದು ಪುಸ್ತಕದ ರೂಪವನ್ನು ಕೊಟ್ಟು ಅದನ್ನು ಸರಿಯಾಗಿ ವಿಂಗಡಿಸಿ ಎಲ್ಲ ಮಾಡಿ ಒಂದು ಪುಸ್ತಕದ ರೂಪ ಕೊಟ್ಟು ತರೋದು ನಿರೂಪಣೆ, ನಿರೂಪಕರ ಕೆಲಸ. ಆ ಕೆಲಸವನ್ನು, ಅಂತಹ ಮಹತ್ವದ ಕೆಲಸವನ್ನು ಇವತ್ತು ಪ್ರೊಫೆಸರ್ R Sunandamma ಅವರು ಮಾಡಿದ್ದಾರೆ, ನಿರೂಪಣೆಯನ್ನು ಮಾಡಿದ್ದಾರೆ. ಅವರಿಂದ ಅವರ ಬಾಯಿಂದನೇ ಎಲ್ಲ ಹೇಳಿಸಿ ಅದನ್ನೆಲ್ಲ ವಿಷಯ ಸಂಗ್ರಹಿಸಿ ಅದಕ್ಕೊಂದು ರೂಪ ಕೊಟ್ಟು ಪುಸ್ತಕದ ರೂಪದಲ್ಲಿ ತಂದಿದ್ದಾರೆ. ನನಗನ್ಸೋದು ಸುನಂದಮ್ಮ ಅವರು ಏನು ಏನು ಕೆಲಸ ಇಲ್ಲದೆ ಬಹಳ ಬಿಡುವಾಗಿ ಕೂತ್ಕೊಂಡು ಈ ಕೆಲಸ ಮಾಡಿದ್ದಾರೆ ಅಂತಲ್ಲ. ಅವರು ತುಂಬ ಸಾಕಷ್ಟು ಕೆಲಸಗಳನ್ನ ಮಾಡಿಕೊಂಡು ಬಿಡುವಿಲ್ಲದ ಹಾಗೆ ಇರುವಂಥವರು, ಸ್ವಂತದ ಬರವಣಿಗೆಯೂ ಇರುವಂಥವರು. ಆದರೂ ಸಹ ಅವರು ಈ ಕೆಲಸ ನಾನು ಮಾಡಲೇಬೇಕು ಅಂತ ಹೇಳಿ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಸ್ವಲ್ಪ ಬಿಡುವು ಮಾಡಿಕೊಂಡು ಅವರ ಹತ್ರ ಹೋಗಿ ವಿಷಯವನ್ನು ಸಂಗ್ರಹ ಮಾಡಿ ಇದೊಂದು ಕೆಲಸವನ್ನು ಮುಗಿಸ್ಕೊಟ್ಟಿದ್ದಾರೆ, ನಮ್ಮ ಮುಂದೆ ಈ ಪುಸ್ತಕವನ್ನು ಇಟ್ಟಿದ್ದಾರೆ. ಅದಕ್ಕೆ ನಾವು ಅವರನ್ನು ಖಂಡಿತ ಅಭಿನಂದಿಸಲೇಬೇಕು ಈ ಕೆಲಸ ಮಾಡಿದ್ದಕ್ಕೋಸ್ಕರ. ನನಗನ್ಸತ್ತೆ ನಾವುಗಳು ಸಹ ಎಲ್ಲರೂ ನಮ್ಮ ಸ್ವಂತ ಬರವಣಿಗೆ ಇದ್ದರೂ ಸಹ ಅವ್ರಿಗೂ ಸ್ವಂತ ಬರವಣಿಗೆ ಇದೆ, ಸ್ವಂತದ್ದಿದೆ ಅವ್ರದ್ದು ಬರವಣಿಗೆ, ಆದರೂ ಇನ್ನೊಬ್ಬರ ಬಗ್ಗೆನೂ ಸಹ ಬರಿಬೇಕು ಅಂತ ಅನಿಸಿದ್ದಿದೆಯಲ್ಲ, ಅದು ಹೆಚ್ಚಿಂದದು. ಹಾಗಾಗಿ ನಾವು ಎಲ್ಲ ಲೇಖಕಿಯರು ಸಹ ಇದನ್ನು ಒಂದು ಗಮನದಲ್ಲಿ ಇಟ್ಕೋಬೇಕು. ಸ್ವಲ್ಪ ನಮ್ಮದೇ ಬರವಣಿಗೆ ಮಾಡಿಕೊಂಡು ಹೋಗೋದು ಒಂದೊಂದು ಅದೊಂದು ರೀತಿ, ಅದ್ರ ಜೊತೆಗೇನೆ ಈ ರೀತಿ ತಮ್ಮ ಬಗ್ಗೆ ತಮಗೆ ಹೇಳ್ಕೊಳ್ಳೋಕ್ಕಾಗದೇ ಇದ್ದಂತಹ ಪ್ರತಿಭೆಗಳಿರುತ್ತಲ್ಲ, ಅಂಥವ್ರ ಬಗ್ಗೆ ಈ ಥರದ ಒಂದು ಅವರಿಂದನೇ ವಿಷಯ ತಿಳ್ಕೊಂಡು ಒಂದು ನಿರೂಪಣೆಯನ್ನು ಮಾಡಿ ಅದನ್ನು ಒಂದು ಬರಹ ರೂಪದಲ್ಲಿ ಇಳಿಸಬೇಕು. ಬರಹ ರೂಪದಲ್ಲಿ ಇಲ್ಲದೆ ಹೋದರೆ ಉಳಿಯೋದಿಲ್ಲ, ಅವ್ರು ಮಾಡಿದ ಕೆಲಸ ಉಳಿಯೋದಿಲ್ಲ. ಅದು ಬರಹದಲ್ಲಿರಬೇಕು, ಪುಸ್ತಕದ ರೂಪದಲ್ಲಿರಬೇಕು. ಆಗಲೇನೆ ಅದು ಒಂದು ಚರಿತ್ರೆ. ಮುಂದೆ ನಮ್ಮ ಪೀಳಿಗೆಯವರಿಗೆ ಚರಿತ್ರೆಯನ್ನು ಬರೆಯೋಕ್ಕೆ ಹೊರಟಾಗ ಇಂಥ ಪುಸ್ತಕಗಳ ಮಹತ್ವ ಅವಾಗ ಗೊತ್ತಾಗುತ್ತೆ ನಮಗೆ. ಹಾಗಾಗಿ ನಾವು ಲೇಖಕಿಯರು ಸಹ ಎಲ್ಲರೂ ನಮ್ಮ ಬರವಣಿಗೆಗಳ ಜೊತೆಗೆ ಇಂಥದ್ದು ಒಂದು ಕೆಲಸ ಸಾಧ್ಯವಾದಷ್ಟು ಮಾಡೋದಕ್ಕೆ ಪ್ರಯತ್ನ ಮಾಡಿ, ಅದರಲ್ಲೂ ಸ್ವಲ್ಪ ಎಲೆ ಮರೆ ಕಾಯಿ ಆಗಿರುವಂಥವ್ರು, ಅವ್ರು ಹೊರಗೆ ಬರೋದಿಲ್ಲ, ಅವರು ತಮ್ಮ ಕೆಲಸ ತಾವು ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅಂಥವ್ರ ಬಗ್ಗೆ ಇಂಥ ಪುಸ್ತಕಗಳನ್ನ ತರೋದು ಬಹಳ ಮುಖ್ಯ ಅಂತ ನನಗನ್ಸತ್ತೆ. ಹಾಗಾಗಿ ಈ ಪುಸ್ತಕದ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಗಾಯತ್ರಿಯವರು ಬೈತಾರೆ, ಅವ್ರ ಪುಸ್ತಕದ ಬಗ್ಗೆ ಮಾತಾಡ್ಬೇಕು, ಅವರು ನೀವೇ ಎಲ್ಲ ಮಾತಾಡಿಬಿಟ್ರೆ ನಾನೇನು ಮಾತಾಡಲಿ ಅಂತಾರೆ. ನಾ ಪುಸ್ತಕದ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಒಂದು ಏನು ಅನ್ನಿಸ್ತು ಅಂತಂದರೆ, ಲಕ್ಷ್ಮೀದೇವಮ್ಮ ಅವ್ರದ್ದು ಅವರು ಎರಡು ವಿಷಯ ನನಗೆ ಅವ್ರ ಬಗ್ಗೆ ತುಂಬ ಅಭಿಮಾನ ಅನಿಸಿದ್ದು. ಒಂದು, ಅವರು ಬರೀ ಏಳನೇ ತರಗತಿ ತನಕ ಓದಿದ್ದು, ಆದರೆ ಅವರಿಗೆ ಶಿಕ್ಷಣದ ಬಗ್ಗೆ ತುಂಬ ಕಾಳಜಿ. ಅವರಿಗೆ ಎಲ್ಲರಿಗೂ ಶಿಕ್ಷಣ ಬೇಕು, ಪುರುಷರಿರಲಿ ಮಹಿಳೆಯರಿರಲಿ ಯಾರೇ ಇರಲಿ ಎಲ್ಲರಿಗೂ ಶಿಕ್ಷಣ ಬರಬೇಕು, ಇರಬೇಕು, ವಿದ್ಯಾಭ್ಯಾಸ ಇರಬೇಕು. ಯಾಕೆ ಹೇಳ್ತಾರೆ ಅಂತಂದರೆ, ಅವರು ಒಂದು ಹೇಳ್ತಾರೆ, ನಾವು ಕಾದಿದ್ದ ಕುರಿಯನ್ನು ಅವ್ರು ಕಾಯಬಾರ್ದು, ಮುಂದಿನ ಜನ್ರೇಷನ್ನವರು ನಮ್ಮ ಹಾಗೆ ಕುರಿ ಕಾಯ್ಕೊಂಡು ಇರಬಾರ್ದು, ವಿದ್ಯಾಭ್ಯಾಸವನ್ನು ಪಡಿಬೇಕು, ಮುಂದೆ ಬರಬೇಕು, ಅವರು ಸಹ ಸೊಸೈಟಿಗೆ ಯಾವುದಾದ್ರೂ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಬೇಕು, ಮಹತ್ವದ ಸೇವೆಯನ್ನು ಸಲ್ಲಿಸಬೇಕು. ಹಾಗಾಗಿ ಅದರಲ್ಲೂ ಮಹಿಳೆಯರಿಗೆ ವಿದ್ಯಾಭ್ಯಾಸ ಬಹಳ ಮುಖ್ಯ ಅಂತಂತಾರೆ. ಯಾಕೆ ಅಂತಂದರೆ ಅವ್ರಿಗೆ ಧೈರ್ಯ ಬರೋದೇ ವಿದ್ಯಾಭ್ಯಾಸದಿಂದ, ಮತ್ತು ಅವ್ರ ಸ್ವಂತ ಕಾಲ ಮೇಲೆ ಅವ್ರು ನಿಲ್ಲಬೇಕು, ಆಗಲೇ ಅವರು ತಮ್ಮ ಜೀವನದಲ್ಲಿ ಬರೋ ಕಷ್ಟನ ಎದುರಿಸೋಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ. ಒಂದು ವಿಷಯದಲ್ಲಿ ಅದು ನಿಜ ಆದರೂ ಸಹ ಲಕ್ಷ್ಮೀದೇವಮ್ಮನಂಥವರು ವಿದ್ಯಾಭ್ಯಾಸ ಇಲ್ಲದೇ ಇದ್ದರೂ ಎದುರಿಸಿದ್ದಾರೆ, ಇಡೀ ಎಲ್ಲ ಕಷ್ಟವನ್ನು ಇಡೀ ಜೀವಮಾನ ಪೂರ್ತಿ ಎದುರಿಸಿ ಇವತ್ತು ಇಷ್ಟು ಬೆಳೆದಿದ್ದಾರೆ. ಸ್ವಲ್ಪ ಅವ್ರಿಗೆ ವಿದ್ಯಾಭ್ಯಾಸನೂ ಸಿಕ್ಕಾಗ ಧೈರ್ಯ ಇನ್ನಷ್ಟು ಬರುತ್ತೆ ಅಂತ ಅವರು ಅದನ್ನೊಂದು ಹೇಳ್ತಾರೆ. ಮತ್ತು ನಮ್ಮ ಲಕ್ಷ್ಮೀದೇವಮ್ಮನವ್ರಿಗೂ ರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ನಮ್ಮ ಸುನಂದಮ್ಮನವ್ರಿಗೆ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ.
ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ಅಭಿನಂದಿಸ್ತೇನೆ. ಮತ್ತು ಇನ್ನೊಂದು, ಲಕ್ಷ್ಮೀದೇವಮ್ಮ ಮತ್ತು ನಮ್ಮ ಸುನಂದಮ್ಮ ಅವರು ಇಬ್ಬರೂ ಸಹ ಒಂದು ಇಬ್ಬರಿಗೂ ಸಾಮ್ಯ ಇರೋದು ಗ್ರಾಮೀಣ ಹಿನ್ನೆಲೆಯಿಂದ ಬಂದಿರುವಂಥವ್ರು. ಇಬ್ಬರೂ ಅದೇ ಥರದ ಒಂದು ಒಂದು ಸ್ವಲ್ಪ ಬಡತನದ್ದೇ ಅಂತ ಅನ್ಬೇಕು, ಆ ಥರದ ಜೀವನದಿಂದನೇ ಬಂದಿಂಥವ್ರು. ಆದರೆ ಶಿಕ್ಷಣದ ಬಗ್ಗೆ ಎಷ್ಟು ಮಹತ್ವ ಇದೆ ಶಿಕ್ಷಣಕ್ಕೆ ಜೀವನದಲ್ಲಿ ಅಂತ ಗೊತ್ತಿರೋವಂಥವ್ರು. ಅವರು ಆಸೆಪಟ್ಟರು, ಲಕ್ಷ್ಮೀದೇವಮ್ಮ ಆಸೆಪಟ್ಟರು, ಅದನ್ನು ಸುನಂದಮ್ಮ ಪೂರೈಸಿದರು ಅಂತ ಹೇಳ್ಬೋದು. ಅವ್ರಿಗೆ ಎಸ್ ಎಸ್ ಎಲ್ ಸಿಗೆ ನಾನು ಸುನಂದಮ್ಮನ ಬಗ್ಗೆನೇ ಒಂದೆರಡು ಮಾತು ಜಾಸ್ತಿ ಹೇಳ್ತೀನಿ. ಯಾಕೆಂದರೆ ಲಕ್ಷ್ಮೀದೇವಮ್ಮನವರ ಆಸೆಯನ್ನು ಪೂರೈಸಿರುವಂಥವರು ನಮ್ಮ ಸುನಂದಮ್ಮನವರು ಅಂಥವರು, ಅಂತಹ ಗ್ರಾಮೀಣ ಮಹಿಳೆಯರು, ಗ್ರಾಮ ಗ್ರಾಮ ಪ್ರದೇಶ ಗ್ರಾಮಾಂತರದಿಂದ ಬಂದಂಥವರು. ಅವರಿಗೆ ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಮುಂದೆ ಓದೋಕ್ಕೆ ಆಗಲ್ಲ ಅಂತಂದಾಗ ಹಠ ಹಿಡಿದು ಮುಂದೆ ಓದಿ ಬಂದವರು ಅವರು. ಎಲ್ಲಿ ತನಕ ಓದಿದರು? ಪಿ ಎಚ್ ಡಿ ತನಕವೇ ಹೋಗ್ಬಿಟ್ರು ಅವರು. ಹೋಗಿ ಎಲ್ಲಿ ತನಕ ಮುಂದೆ ಹೋದರು? ನಮ್ಮ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿಗಳಾಗೋ ತನಕನೂ ಹೋಗಿ ಕೆಲಸ ಮಾಡಿ ಬಂದಿದ್ದಾರೆ. ಮತ್ತು ಎಲ್ಲ ಥರದ ಅನುಭವಗಳು ಇವತ್ತು ಅವ್ರಿಗಿದೆ. ಲಕ್ಷ್ಮೀದೇವಮ್ಮ ಮಹಿಳೆಯರಿಗೆ ಏನೇನು ಸಿಗತ್ತೆ ಅಂತಂದರೆ ಅವೆಲ್ಲ ಅವ್ರಿಗೆ ಸಿಕ್ಕಿದೆ ಇವತ್ತು. ಶಿಕ್ಷಣ ಯಾಕೆ ಮಹತ್ವದ್ದು ಅಂತ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಲಕ್ಷ್ಮೀದೇವಮ್ಮ ಆಸೆ ಪಟ್ಟಿದ್ದು, ಶಿಕ್ಷಣ ಬೇಕು ಅಂತ ಹೇಳಿದ್ದು ಯಾಕೆ ಅಂತ ಅನ್ನೋದು ಇದಕ್ಕೆ ಒಂದು ದೊಡ್ಡ ಉದಾಹರಣೆನೇ ನಮ್ಮ ಸುನ ಪ್ರೊಫೆಸರ್ ಸುನಂದಮ್ಮ ಅವರು. ಅವರು ಶಿಕ್ಷಕ ಪ್ರೊಫೆಸರ್ ಆಗಿ ಕೆಲಸನೂ ಮಾಡಿದ್ದಾರೆ, ಅದ್ರ ಜೊತೆಗೆ ಆಡಳಿತದಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಹಣಕಾಸಿನ ವ್ಯವಹಾರವನ್ನು ನೋಡಿಕೊಂಡಿದ್ದಾರೆ, ಅದ್ರ ಜೊತೆ ಸ್ವಂತ ಬರವಣಿಗೆನೂ ಇಟ್ಕೊಂಡು ಬಂದಿದ್ದಾರೆ. ನನಗೆ ನಾನು ಅವರ ಎರಡು ಪುಸ್ತಕಗಳನ್ನೂ ಓದಿದೆ, ದ್ವಿತ್ವ ಮತ್ತು ಭರತಕಲ್ಪ ಎರಡೂ ಓದಿದೆ. ಅದನ್ನು ದ್ವಿತ್ವವನ್ನು ಓದಿದಾಗ ನಿಜವಾಗ್ಲೂ ಒಂದು ಒಂದು ಗ್ರಾಮೀಣ ಜೀವನವನ್ನೇ ಅದು ನಮ್ಮ ಮುಂದೆ ತೆರೆದಿಟ್ಟು ಬಿಡತ್ತೆ. ಅದು ಅದು ಒಂದು ಕುಟುಂಬದ ರಾಜಕೀಯ ಇರ್ಬೋದು, ಹಳ್ಳಿಯ ರಾಜಕೀಯ ಇರ್ಬೋದು, ಅಥವಾ ಈ ಲಿಂಗ ರಾಜಕೀಯನೂ ಅದರೊಳಗೆ ಬರುತ್ತೆ. ಅದೇ ಮುಖ್ಯವಾಗಿ ಬರೋದು ಅದರೊಳಗೆ ಲಿಂಗ ರಾಜಕೀಯ, ಎಲ್ಲದರೊಳಗೂ ರಾಜಕೀಯ, ಕುಟುಂಬದೊಳಗೆ ರಾಜಕೀಯ ನಡೀತಾ ಇರುತ್ತೆ. ಅದೆಲ್ಲವನ್ನೂ ಈ ಪುಸ್ತಕದಲ್ಲಿ ಅವರು ತೆರೆದಿಡ್ತಾರೆ. ಎಲ್ಲನೂ ಹೇಗೆ ದ್ವಿತ್ವ ಇದೆ ಎಲ್ಲದರೊಳಗೂ ಅಂತ ಅನ್ನೋದನ್ನು ತೋರಿಸ್ಕೊಳ್ತಾ ಹೋಗ್ತಾರೆ. ತುಂಬ ಚೆನ್ನಾಗಿ ಪುಸ್ತಕ ಓದಿಸ್ಕೊಂಡು ಹೋಗುತ್ತೆ ಮತ್ತು ಅದಕ್ಕೆ ಅಕಾಡೆಮಿ ಅವಾರ್ಡ್ ಕೂಡ ಬಂದಿದೆ ಅದಕ್ಕೆ. ಹಾಗಾಗಿ ಅದ್ರ ಜೊತೆಗೆ ಭರತಕಲ್ಪದ ಏನಿದೆಯಲ್ಲ ಅದರಲ್ಲೂ ಸಹ ಬಹುಶಃ ನಮ್ಮಲ್ಲಿ ನಮ್ಮ ನಳಿನಿ ಮೂರ್ತಿಯವರು ಊರ್ಮಿಳೆಯ ದೃಷ್ಟಿಯಿಂದ ಊರ್ಮಿಳೆ ಅನ್ನೋದನ್ನು ಬರೆದ್ರು. ನಮ್ಮ ರಾಮಾಯಣ ಬರೆದವರು ಎಲ್ಲರೂ ಹೆಚ್ಚಿನವರೆಲ್ಲ ದೊಡ್ಡ ದೊಡ್ಡ ರಾಮಾಯಣ ಬರೆದಿರೋರೆಲ್ಲ ರಾಮ ಸೀತೆ ಕತೆ, ಲಕ್ಷ್ಮಣ ಒಬ್ಬ ಸೇರ್ಕೋತಾನೆ ಅವ್ರ ಜೊತೆ ಇದ್ದಿದ್ದರಿಂದ ಆ ಕತೆ ಹೇಳ್ತಾ ಹೋಗ್ತಾರೆ. ಆದರೆ ಯಾರೂ ಹಿಂದೆ ಬಿಟ್ಟು ಹೋದವ್ರ ಕತೆನ ಯಾರೂ ಹೇಳೋದಿಲ್ಲ.
ಆ ಊರ್ಮಿಳೆ ಕತೆ ಏನಾಯಿತು, ಶ್ರುತಿಕೀರ್ತಿ ಕತೆ ಏನಾಯಿತು, ಈ ಭರತನ ಹೆಂಡತಿ ಕತೆ ಏನಾಯಿತು, ಯಾರೂ ಅದ್ರ ಕಡೆ ಗಮನನೇ ಕೊಡೋದಿಲ್ಲ. ಪಾಪ ಹದಿನಾಲ್ಕು ವರ್ಷ ಹೇಗೆ ಜೀವನ ಕಳೆದಿರ್ಬೇಕು ಇವರು. ಮತ್ತು ಭರತನ ಬಗ್ಗೆ ಇದನ್ನು ಭರತನ ದೃಷ್ಟಿಯಿಂದ ಬರೆದಿದ್ದಾರೆ ಆ ಪುಸ್ತಕನ. ಹೇಗೆ ಅಂತಂದರೆ, ಭರತ ರಾಮಾಯಣ ಬಿಟ್ಟು ಹೊರಟೋದ. ಭರತಂದು ಇಲ್ಲಿ ಎಂಥ ಪರಿಸ್ಥಿತಿ ಅಂದರೆ, ಎಲ್ಲರೂ ಅವ್ರ ಅಮ್ಮನ ಬೈತಾ ಇದ್ದಾರೆ, ಕೈಕೇಯಿನ ಬೈತಾ ಇದ್ದಾರೆ, ಇಡೀ ಊರಿಗೆ ಊರೇ ಬೈತಾ ಇದೆ. ಅವಳಿಂದಾಗೇನೆ ರಾಮ ಲಕ್ಷ್ಮಣ ಇವರೆಲ್ಲ ಕಾಡಿಗೆ ಹೋಗ್ಬೇಕಾಯ್ತು, ವನವಾಸಕ್ಕೆ ಹೋಗ್ಬೇಕಾಯ್ತು ಅಂತ. ಅಂಥವರ ಮಗನಾಗಿ ಈಗ ಭರತ ರಾಮನು ವಾಪಸ್ ಬರಲ್ಲ ಅಂತಂದ. ಈಗ ನೋಡ್ಕೋಬೇಕಾದವನು ಇವನೇನೆ. ರ ಪ್ರಜೆಗಳ ಎಲ್ಲರ ದೃಷ್ಟಿಯಿಂದನೂ ಅವನು ಇವತ್ತಿನ ದಿವಸ ಕೋಪಕ್ಕೆ ಗುರಿಯಾಗಿದ್ದಾನೆ, ಇವನಿಂದನೇ ಇವರಮ್ಮನಿಂದನೇ ಅಂತ. ಅಂಥವನು ಆ ಪ್ರಜೆಗಳನ್ನೆಲ್ಲ ಒಲಿಸ್ಕೊಂಡು ರಾಜ್ಯಭಾರ ಮಾಡಿಕೊಂಡು ಹೇಗೆ ಮ್ಯಾನೇಜ್ ಮಾಡಿರಬೇಕು ಹದಿನಾಲ್ಕು ವರ್ಷ. ರಾಜ್ಯನೂ ನೋಡ್ಕೋಬೇಕು, ಆ ಪ್ರಜೆಗಳ ಪ್ರೀತಿನೂ ಗಳಿಸ್ಕೋಬೇಕು, ಸರಿಯಾದ ರೀತಿಯಲ್ಲಿ ರಾಜ್ಯಭಾರನೂ ಮಾಡಬೇಕು, ಅವ್ರ ಅಣ್ಣ ಇಲ್ಲದೆ ಇದ್ದಾಗ ಅದನ್ನೆಲ್ಲ ಸರಿಯಾಗಿ ಜೋಪಾನ ಮಾಡಿ ಆಮೇಲೆ ಅದನ್ನು ವಾಪಸ್ ಕೊಡಬೇಕು. ಆಯಿತು, ಅವನು ವಾಪಸ್ ಬಂದಮೇಲೆ ಇವ್ರ ಕತೆ ಏನು, ಭರತ ಶತ್ರುಘ್ನ ಇವ್ರದ್ದೆಲ್ಲ ಕತೆ ಏನು, ಆಮೇಲೆ ರಾಮನಿಗೆ ಅಡಿಯಾಳಾಗಿ ಇರಬೇಕಾಗತ್ತಾ ಅಂತ ಅನ್ನೋದು ಪ್ರಶ್ನೆನೂ. ಅವನು ಹೇಳ್ದಾಗ ಕೇಳ್ಕೊಂಡು ಅವನ ತಮ್ಮಂದ್ರಾಗಿ ಅಲ್ಲಿ ಉಳ್ಕೋಬೇಕಾಗತ್ತೆ. ಮುಂದಿನ ಕತೆ ಏನು? ಈ ಥರದ ಒಂದು ಅದೊಂದು ವಿಶೇಷವಾದ ರೀತಿಯಲ್ಲಿ ಭರತನ ದೃಷ್ಟಿಯಿಂದ ಇದನ್ನು ಭರತಕಲ್ಪವನ್ನು ಬರೆದಿದ್ದಾರೆ. ಅದು ಕೂಡ ಓದಬೇಕಾದಂಥದ್ದೇ ಕೃತಿ, ಹೌದಲ್ವಾ ಅನಿಸುತ್ತೆ. ಅದನ್ನು ಓದ್ತಿದ್ದಾಗ ಹೌದಲ್ವಾ, ಭರತನ ಬಗ್ಗೆ ನಾವು ಈ ರೀತಿಯಿಂದ ಯೋಚನೆ ಮಾಡಲಿಲ್ವಲ್ಲ ಅಂತಲೂ ಅನಿಸುತ್ತೆ. ಅಂಥ ಕೃತಿಯನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ಅವರು ನಮ್ಮ ಪ್ರೊಫೆಸರ್ ಆರ್ ಸುನಂದಮ್ಮನವರು, ಈಗ ಯಾಕೆ ಹೇಳ್ತಿದ್ದೀನಿ ಅಂದರೆ, ಮೊನ್ನೆ ನಮಗೆ ಬುಕರ್ ಪ್ರಶಸ್ತಿ ಬಂದಾಗ ನಮ್ಮ ಅವರು ಬ ಬರೆದ ಲೇಖಕಿಗೆ ಎಷ್ಟು ಮಹತ್ವನೋ ಟ್ರಾನ್ಸ್ಲೇಟ್ ಮಾಡಿದ ಲೇಖಕಿಯೂ ಅಷ್ಟೇ ಮಹತ್ವ. ಅವ್ರು ಟ್ರಾನ್ಸ್ಲೇಷನ್ ಸರಿಯಾಗಿ ಮಾಡದೆ ಹೋದರೆ ಬುಕರ್ ಪ್ರೈಸೇ ಬರ್ತಾ ಇರಲಿಲ್ಲ Deepa Bhasthi ಅವ್ರದ್ದು. ಹಾಗಾಗಿ ಅವರಿಬ್ಬರದ್ದು ಮಹತ್ವ ಇದ್ದ ಹಾಗೆ ಲಕ್ಷ್ಮೀದೇವಮ್ಮಗೆ ಎಷ್ಟು ಮಹತ್ವ ಇದೆಯೋ ಇವತ್ತು ಈ ಕೃತಿಯನ್ನು ಇಷ್ಟು ಚೆನ್ನಾಗಿ ರೂಪಿಸಿ ನಿರೂಪಣೆ ಮಾಡಿದಂತಹ ಪ್ರೊಫೆಸರ್ ಸುನಂದಮ್ಮ ಅವ್ರಿಗೂ ಅಷ್ಟೇ ಮಹತ್ವ ಇದೆ. ಹಾಗಾಗಿ ಇವರಿಬ್ಬರೂ ನಮಗೆ ಖಂಡಿತವಾಗಿಯೂ ಬೇಕಾದಂಥವರು. ಸುನಂದಮ್ಮನವರಿಂದ ಇಂತಹ ಇನ್ನೂ ಹೆಚ್ಚೆಚ್ಚು ಪುಸ್ತಕಗಳು ಬರಲಿ, ಸ್ವಂತದ್ದು ಬರಲಿ, ಮತ್ತು ಇಂಥ ಪುಸ್ತಕಗಳು ಬರಲಿ. ಇದರಿಂದ ನಮ್ಮ ಮಹಿಳಾ ಚರಿತ್ರೆಗೆ ಬಲ ಬರುತ್ತೆ. ಇಂತಹ ಪುಸ್ತಕಗಳು ಹೊರಗೆ ಬಂದಾಗ, ಅವರ ಅಂತಹ ಕೃತಿಗಳು ಹೊರಗೆ ಬಂದಾಗ ನಮ್ಮ ಮಹಿಳಾ ಸಾಹಿತ್ಯಕ್ಕೆ ಬಲ ಬರುತ್ತೆ, ಮಹಿಳಾ ಚರಿತ್ರೆಗೆ ಬಲ ಬರುತ್ತೆ. ಹಾಗಾಗಿ ಇನ್ನಷ್ಟು ಮತ್ತಷ್ಟು ಇಂಥ ಕೃತಿಗಳು ಅವರಿಂದಲೂ ಬರಲಿ, ನಮ್ಮೆಲ್ಲ ಲೇಖಕಿಯರಿಂದನೂ ಆದಷ್ಟು ಇಂತಹ ಕೃತಿಗಳು ಬರಲಿ ಅಂತ ಆಶಿಸ್ತೇನೆ. ನಮಸ್ಕಾರ.